ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಹ್ಮ್ ಹ್ಮ್
ನಮ್ಮ ಶಾಪ್ ಬಂದು ಎರಡು ಶಾಪ್ನು Bengaluru Chickpet Rajatha Complex ಬರುತ್ತೆ.
ಹ್ಮ್
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ಹಾಗೂ ನಮ್ಮ ಮೋಡಾನ್ ಚಾನಲ್ ವೀಕ್ಷಕರಿಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಪ್ರತಿ ದಿವಸ ನಾವು ನಿಮಗೆ ವಿಡಿಯೋ ಮಾಡಿ ನಿಮ್ಮ ಮನೆ ಮನೆ ಮಾತಾಗಿ ಬರ್ತಾ ಇದೀವಿ. ದಯವಿಟ್ಟು ಬನ್ನಿ, ನಮ್ಮ ಶಾಪ್ ನಲ್ಲಿ ಸಾರಿ ನೋಡಿ ಫೀಲ್ ಮಾಡಿ ತಗೊಳ್ಳಿ ಅಂತ ಹೇಳ್ತಾ ಇದೀವಿ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ನಿಮಗೆ ರೋಡ್ ಉದ್ದಕ್ಕೂ ಕರಿಯರು ಕೂಡ ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ ನಂಬರ್ ಬರ್ತಾ ಇರ್ತದೆ, ನೇರವಾಗಿ ನಮ್ ನಂಬರ್ಗೆ ಕಾಲ್ ಮಾಡಿ ಬಂದು ಪರ್ಚೇಸ್ ಮಾಡುವುದು ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮಗೆ ತೋರಿಸ್ತೀನಿ pure Mysore silk crepe sarees.
Okay
ಆ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ, ಬನ್ನಿ ನೋಡೋಣ.
ಓಕೆ ಸರ್.
ಮೇಡಮ್ ನೋಡಿ, ಈಗ ಫಸ್ಟ್ ನಾನ್ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ.
Wow.
ನಮ್ಮಲ್ಲಿ ಐನೂರು ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮಗೆ ಒಂದು ವೆರೈಟಿ ಆಗಿ, ಅಂದ್ರೆ ನೀವು ವೆರೈಟಿ ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ.
ಹಾ ಹಾಂ
ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ರುಪೀಸ್ ಇದು blouse Stitching.
okay. So friends, ನೀವು ನೋಡ್ತಾ ಇರಲ್ಲ, ಆರಿ ವರ್ಕ್ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಕೂಡ ನಿಮಗೆ ಇಲ್ಲೇ ಮಾಡಿಕೊಡ್ತಾರೆ. ನಿಮ್ಗೆ ಏನಾದರೂ ನಿಮ್ಮ ಸ್ಯಾರೀಸ್ಗಳನ್ನ ನೀವು ಈ ಥರ ಮಾಡಿಸ್ಕೋಬೇಕು ಅಂದರೆ ಡೆಫಿನೆಟ್ ಆಗಿ ಬಂದು ಮಾಡಿಸ್ಕೊಡಿ. ಸೊ ಕ್ವಾಲಿಟಿ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿರುತ್ತೆ. ಲೈಕ್ ಈ ಈ ಸ್ಟೋನ್ಸ್ನ ಕೂಡ ಅವರು ಬಂದ್ಬಿಟ್ಟು ತುಂಬಾನೇ ಕ್ವಾಲಿಟಿ ಸ್ಟೋನ್ಸ್ಗಳನ್ನ ಇಟ್ಟು ಅವ್ರು ನಿಮಗೆ ಮಾಡಿಕೊಡ್ತಾ ಇದ್ದಾರೆ. ಇದು ಮಾತ್ರ ಅಲ್ಲದೆ ನಿಮಗೆ ಗೌನು ಮತ್ತು ಏನು ಹೇಳೋದು, ಲೈಕ್ ಬ್ರೈಡಲ್ ಲೆಹೆಂಗಾಸ್ಗಳು ಅದನ್ನ ಕೂಡ ಇಲ್ಲಿ ಸ್ಟಿಚ್ ಮಾಡಿಸ್ಕೊಡ್ತಾರೆ. ಬೇಕು ಅಂದರೆ ಬಂದು ಮಾಡಿಸ್ಕೊಳ್ಳಿ. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
Yes madam, ಈಗ ನಾನ್ ನಿಮ್ಗೆ ಒಂದು sixty gram Mysore silk crepe with silk mark ಆಗಿರುವಂತ ಸಾರಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಅರವತ್ತು ಗ್ರಾಮ ಸರ್ ಇದು?
ಅರವತ್ತು ಗ್ರಾಮ್ ಇದು. ಈ ಸಲ ನಾನ್ ನಿಮ್ಗೆ ಇದನ್ನ ಸ್ಪೆಷಲ್ ಆಫರ್ ಅಲ್ಲಿ ಕೊಡ್ತಾ ಇದ್ದೀನಿ.
ಹ್ಮ್
ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ತಾ ಇದ್ದೀನಿ.
ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಸಿಕ್ಸ್ಟಿ ಗ್ರಾಮ್ಸು.
ನಾಲ್ಕೂವರೆ ಸಾವಿರಕ್ಕೆ ಕೊಡ್ತಾ ಇದ್ದೀನಿ. Sixty gram ನಾಲ್ಕೂವರೆ ಸಾವಿರ ರೂಪಾಯಿ ಸಖತ್ತಾಗಿದೆ.
wow.
ಈ ಸಲ ಒಂದು ತ್ರೀ ಹಂಡ್ರೆಡ್ ರುಪೀಸ್ ರೆಡ್ಯೂಸ್ ಮಾಡಿ ಕೊಡ್ತಾ ಇದ್ದೀನಿ.
ಹಾಂ
ಯಾಕಂದ್ರೆ ನಾನು ನಮ್ಮ ಕಸ್ಟಮರ್ಗೆ ಬೆಲೆ ಕಡಿಮೆ ಆದಂಗೆಲ್ಲ ಕಡಿಮೆ ಮಾಡ್ತೀನಿ ಅಂತ ಹೇಳಿದೀನಿ, ಹಾಗಾಗಿ ಕಡಿಮೆ ಮಾಡಿದೀನಿ.
ಹ್ಮ್
ಸಿಕ್ಸ್ಟಿ ಗ್ರಾಮ್ ಸಾರಿ ನಿಮ್ಗೆ ಒಂದು ನಾಲ್ಕೂವರೆ ಸಾವಿರ ರೂಪಾಯಿ ಮೇಲೆ ಕೊಡ್ತಾ ಇದ್ದೀನಿ. ವೆರೈಟೀಸ್ ನೋಡಿ ಮೇಡಮ್ ಹೇಗಿದೆ, ಸಖತ್ತಾಗಿದೆ ಸಾರಿ ನೋಡಿ, ಬ್ಯೂಟಿಫುಲ್ ವೆರೈಟೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಮೈಸೂರು ಸಿಲ್ಕ್ ಸ್ಯಾರಿ ಯಾರಿಗ ಇಷ್ಟ ಎಲ್ಲ ಹೇಳಿ. ನನ್ನೆಲ್ಲ ಕೇಳಿದ್ರೆ ಅಂದರೆ ಹಾರ್ಟು, ಕಿಡ್ನಿ, ಲಿವರ್, ಲಂಗ್ಸ್ ಅಂದ್ಬಿಟ್ಟು ಎಲ್ಲ ಕೊಡ್ಬೋದು, ಅಷ್ಟು ವರ್ತಿ ಆಗಿರುವಂಥ ಸೀರೆಗಳು. ಸೊ ಯಾರಿಗಾದ್ರೂ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ಸ್ಟಾರ್ಟಿಂಗ್ ಒನ್ ಸಿಕ್ಸ್ಟಿ ಗ್ರಾಮ್ಸಿಂದನೇ ಸ್ಟಾರ್ಟ್ ಆಗುತ್ತೆ. ನಾಲ್ಕು ಸಾವಿರದ ಐನೂರು ರೂಪಾಯಿಂದನೇ ಪ್ರೈಸ್ ಶುರು ಆಗುತ್ತೆ. ಬೇಕು ಅಂದರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಇದೊಂದು ಮೈಸೂರ್ ಸಿಲ್ಕ್ ಕ್ರೇಪ್, ಅಂದ್ರೆ crepe Mysore silk crepe saree, pure saree with silk mark tag ಬರುತ್ತೆ.
Okay, ಹಾಂ ಹಾಂ
ಇದ್ರ ಬೆಲೆ ಬಂದು four thousand five hundred rupees ಆಗಿರುತ್ತೆ.
ಹಾಂ ಬರೀ ಫೋರ್ ತೌಸಂಡ್ ಫೈವ್ ಹಂಡ್ರೆಡಾ?
ನಾಲ್ಕೂವರೆ ಸಾವಿರ ರೂಪಾಯಿ ಮೇಡಮ್, ಸಿಕ್ಸ್ಟಿ ಗ್ರಾಮ್, ಅರವತ್ತು ಗ್ರಾಮ್ ಬರೀ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾ ಇದೀವಿ.
ಅರವತ್ತು ಗ್ರಾಮ್ ಬರೀ ನಾಲ್ಕೂವರೆ ಸಾವಿರ. ಹಾಂ ಹಾಂ
ಬನ್ನಿ ನೋಡಿ ಖರೀದಿ ಮಾಡಿ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕು ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹ್ಞೂ
ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಜೊತೆಗೆ ನಮ್ ನಂಬರ್ ಕೂಡ ಸ್ಕ್ರೀನ್ ಅಲ್ಲಿ ಬರ್ತಾ ಇರುತ್ತೆ. ನಮ್ ನಂಬರಿಗೆ ಕಾಲ್ ಮಾಡಿ ಕೂಡ ನೀವು ಬನ್ನಿ ಅಂತ ಹೇಳ್ತಾ, Mysuru silk crepe saree, sixty gram, beautiful saree.
Yes, so friends, ನೋಡ್ತಾ ಇದ್ರಲ್ಲ, ಬಾರ್ಡರ್ ಕೂಡ ಅಷ್ಟೇ ರೆಟ್ಟಪಟ್ಟ ಬಾರ್ಡರ್ ಕೂಡ ಇದೆ. ಬೇಕು ಅಂದ್ರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ.
ನಿಮ್ಗೆ ಇದು ಒಂದು ಒಂದು ಸೆವೆಂಟಿ ಟು ಏಯ್ಟಿ ಗ್ರಾಮ್ಸ್, ಎಪ್ಪತ್ತರಿಂದ ಎಂಬತ್ತು ಗ್ರಾಮ್ ಅಲ್ಲಿ ತೋರಿಸ್ತೀನಿ.
ಹ್ಮ್
ಇದು ಬಂದು ನಿಮ್ಗೆ ಹೌದು, ಅರವತ್ತರ ಎಪ್ಪತ್ತರಿಂದ ಎಂಬತ್ತು ಗ್ರಾಮ್, ಎಪ್ಪತ್ತು ಎಂಬತ್ತೆರಡು ಒಟ್ಟಿಗೆ ತೋರಿಸ್ತೀನಿ ಇದು.
ಓಕೆ, ಸೆವೆಂಟಿ ಅಂಡ್ ಏಯ್ಟಿ. ಹಾಂ ಹಾಂ ಓಕೆ
ಇದ್ರ ಬೆಲೆ ಬಂದು ನಿಮ್ಗೆ ಆರೂವರೆ ಸಾವಿರ ರೂಪಾಯಿನ ಸ್ಟಾರ್ಟ್ ಆದ್ರೆ ಅರೌಂಡ್ ನಿಮ್ಗೊಂದು ಏಳುವರೆ ಸಾವಿರ ರೂಪಾಯಿಗೂ ಬರುತ್ತೆ.
ಹ್ಮ್
ಇಲ್ಲಿ ನೋಡಿ, ಹಾಫ್ ಅಂಡ್ ಹಾಫ್ ಈ ತರ ವೆರೈಟಿ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮ್ಗೆ ಅರವತ್ತರಿಂದ ಎಪ್ಪತ್ತು ಗ್ರಾಮ್ ಅಂತ ಹೇಳ್ತಾ ಇದ್ದೀನಿ. ನೋಡಿ, ವೆರೈಟಿ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಸೆವೆಂಟಿ ಟು ಏಯ್ಟಿ ಗ್ರಾಮ್ಸ್, ಎಪ್ಪತ್ತು ಎಂಬತ್ತು ಒಂಬತ್ತು ಎಮ್ ಎಲ್ ತೋರಿಸ್ತೀನಿ.
seventy eighty ಹಾಂ ಹಾಂ ಎಪ್ಪತ್ತು ಎಂಬತ್ತು. ಓಕೆ ಓಕೆ ಸೊ ಫ್ರೆಂಡ್ಸ್ ಹ್ಮ್ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, the most beautiful Mysore crepe silk sarees ತುಂಬಾನೇ ಡಿಫ್ರೆಂಟ್ ಆಗಿದೆ.
ಇದೆಲ್ಲ ಬಂದು ನಿಮ್ಗೆ ಆರೂವರೆಯಿಂದ ಏಳುವರೆ ಸಾವಿರ ರೂಪಾಯಿ
ಆರೂವರೆಯಿಂದ ಏಳುವರೆ ಸಾವಿರ ರೂಪಾಯಿ ತನಕ ಇದ್ರ ರೇಂಜಸ್ ಇದೆ. ಬೇಕು ಅಂದ್ರೆ ಇದನ್ನ ಕೂಡ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ತುಂಬಾನೇ ಯುನೀಕ್ ಅಂಡ್ ಬ್ಯೂಟಿಫುಲ್ ಕಲೆಕ್ಷನ್. ಹಾ ಸರ್.
ನಿಮ್ಗೆ ಈಗ ಒಂದು ಹಂಡ್ರೆಡ್ ಗ್ರಾಮ್ಸ್ ಅಲ್ಲಿ ತ್ರೀ ಡಿ ಕೊಡ್ತಾ ಇದ್ದೀನಿ.
ವಾವ್, ಆಲ್ ಟೈಮ್ ಫೇವ್ರೇಟ್, ಎಲ್ಲ ಸೆಲೆಬ್ರಿಟೀಸ್ಗಳೆಲ್ಲ ಉಡುವಂತ ಸೀರೆ ಇದು.
ತ್ರೀ ಡಿ ಹಂಡ್ರೆಡ್ ಗ್ರಾಮ್ಸ್ ಅಲ್ಲಿ ಈ ಸಲ ನಾನ್ ನಿಮ್ಗೆ ಬರೀ ಎಂಟೂವರೆ ಸಾವಿರಕ್ಕೆ ಕೊಡ್ತಾ ಇದ್ದೀನಿ ತ್ರೀ ಡಿ.
ತ್ರೀ ಡಿ ಎಂಟೂವರೆ ಸಾವಿರನಾ?
ಎಂಟೂವರೆ ಸಾವಿರ ರೂಪಾಯಿ ಹಂಡ್ರೆಡ್ ಗ್ರಾಮ್ಸ್ ಅಲ್ಲಿ ಸಖತ್ತಾಗಿದೆ ಐಟಮ್,
ವಾವ್ ಸರ್, ಕ್ವಾಲಿಟಿ ಕೂಡ ಅಷ್ಟೇ ಸರ್, ಸೂಪರ್ ಸಾಫ್ಟ್ ಆಗಿದೆ.
ಸೂಪರ್ ಆಗಿದೆ. ಕಲರ್ಸು ಡಿಸೈನ್ಸು ಸಖತ್ತಾಗಿದೆ ಐಟಮ್.
ಫ್ರೆಂಡ್ಸ್, ಈ ಪ್ರೈಸ್ ಕೊಡ್ತಾ ಇದ್ರಲ್ಲ, ಕ್ವಾಲಿಟಿ ಹೇಗಿರುತ್ತೋ ಅಂತ ಅನ್ಕೊಂಬೇಡಿ. ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಕೋಬಹುದು. One of the best quality, premium ಆಗಿದೆ.
With silk mark tag ಕೂಡ ಕೊಡ್ತಾರೆ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು ಕೂಡ ಬರುತ್ತೆ. ಸೊ ಈ ಪ್ರೈಸ್ಗೆ ಇದು such a worthy saree. White, pink, black all time favourite combination. So ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collection Mysuru silk saree ರೀ, ಮಿಸ್ ಮಾಡಬೇಡ್ರಿ. ಬನ್ನಿ ನೋಡಿ, ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಸೂಪರ್ ಅಫೋರ್ಡಬಲ್ ಹೋಲ್ಸೇಲ್ ಪ್ರೈಸಲ್ಲಿ ಸಿಗ್ತಾ ಇದೆ.
ಸಖತ್ತಾಗಿದೆ.
ಸೊ ಇದೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರ ಜೊತೆನಲ್ಲಿ ಮೇಡಮ್ ಹಂಡ್ರೆಡ್ ಗ್ರಾಮ್ಸ್ ಅಲ್ಲಿ ಇನ್ನೂ ಒಂದು ವೆರೈಟಿ ಕೊಡ್ತಾ ಇದೀನಿ. ಇದು ಹೊಸ ವೆರೈಟಿ ಮೇಡಮ್,
ಹಾಂ ಹಾಂ ಹೊಸ ವೆರೈಟಿ, ಪ್ರೀಮಿಯಂ ಸೆಗ್ಮೆಂಟ್ ಅಲ್ವಾ ಸರ್?
ಸಖತ್ತಾಗಿದೆ ಮೇಡಮ್ ಸಾರಿ. ಇದು full lines, body over all body lines ಬರುತ್ತೆ.
ಹ್ಞೂ ಹ್ಞೂ
ಸಖತ್ತಾಗಿದೆ ಸಾರಿ, ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಕೂಡ ಕಲರ್ ಸಿಕ್ಕುತ್ತೆ,
ಓಕೆ
ಸಾಕಷ್ಟು ಕಲರ್ಸ್. ಶಾಂಪಲ್ಗೋಸ್ಕರ ಒಂದ್ ಎರಡು ಪೀಸ್ ನಾನು ನಿಮಗೆ ತೋರಿಸ್ತಾ ಇದೀನಿ. ಇದು ಹಂಡ್ರೆಡ್ ಗ್ರಾಮ್ಸ್ ಅಲ್ಲಿ ಸೂಪರ್ ಕ್ವಾಲಿಟಿ ಅಂತಲೇ ಹೇಳ್ತೀನಿ. ಮಸ್ತ್ ಕ್ವಾಲಿಟಿ, ತುಂಬಾ ಚೆನ್ನಾಗಿದೆ ನೋಡಿ. ಇದೊಂದು ವೆರೈಟಿ ಬರುತ್ತೆ ಹಂಡ್ರೆಡ್ ಗ್ರಾಮ್ಸ್ ಅಲ್ಲಿ. ಇದೆಲ್ಲ ಬಂದು ಎಂಟೂವರೆ ಸಾವಿರ ಮೇಡಮ್.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೆ ಒನ್ ಟ್ವೆಂಟಿ ಗ್ರಾಮ್ ನಲ್ಲಿ ತ್ರೀ ಡಿ ಕೊಡ್ತಾ ಇದ್ದೀನಿ.
ಎಸ್, ಇದು ಫೈನಲ್ ಕಲೆಕ್ಷನ್ಸ್.
ಇದು ಇದು ನಿಮ್ಗೆ ಒಂಬತ್ತುವರೆಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು ten to eleven thousand rupees variety ಬರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಒನ್ ಟ್ವೆಂಟಿ ಗ್ರಾಮ್ ವೆರೈಟಿ ಮಾತ್ರ ಸಖತ್ತಾಗಿದೆ, ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ.
ಏನು ಸರ್ ಪ್ರೈಸ್ ಇದು?
ಇದು ಬಂದು ನಿಮಗೆ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್, ಲೆವೆನ್ ತೌಸಂಡ್ ಎಂಡ್ ಆಗುತ್ತೆ. ಇದರಲ್ಲಿ ಡಿಸೈನ್ಸ್ ಜಾಸ್ತಿ ಬರುತ್ತೆ.
ಓಕೆ
ಒನ್ ಟ್ವೆಂಟಿ ಗ್ರಾಮ್ ಸಾರಿ ಸಖತ್ತಾಗಿದೆ ವೆರೈಟಿ, ಒಂದಕ್ಕಿಂತ ಒಂದು ಸೂಪರ್ ನೀಟಾಗಿದೆ saris, with silk mark tag. Super saris, ತುಂಬಾ ಚೆನ್ನಾಗಿ. ಇದ್ರ ಜೊತೆನಲ್ಲಿ ಇದೊಂದು ಹಾಫ್ ಅಂಡ್ ಹಾಫ್ ಸಾರಿ ಕೂಡ ಬರುತ್ತೆ ಒನ್ ಟ್ವೆಂಟಿ ಗ್ರಾಮ್ ಅಲ್ಲಿ.
<chuckles> okay.
Half And half ನೋಡಿ, ಇದು ಕೂಡ ನಿಮಗೆ ಒಂಬತ್ತುವರೆಯಿಂದ ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ ನೋಡಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ ವೆರೈಟೀಸ್ ಎಲ್ಲ, latest half and half saris.
Super ಆಗಿದೆ ಸರ್.
ಮಸ್ತ್ ಇದೆ ಮೇಡಮ್ ಸಾರಿ ಮಾತ್ರ. ಸೆಲೆಕ್ಷನ್ ನೀವು ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು, ಆ ತರ ವೆರೈಟಿ ಇದೆ.
ಹಾ.
ಇದೆಲ್ಲ ಬಂದು ನಿಮಗೆ ಒನ್ ಟ್ವೆಂಟಿ ಗ್ರಾಮ್ಸ್ ನೋಡಿ.
ಓಕೆ.
ಇದೆಲ್ಲ ಸಾರಿ ಸಖತ್ತಾಗಿದೆ, ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ಸಾರಿ ನಾನು ನಿಮಗೆ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ ಸಾರೀಸ್ ನಾಲ್ಕೂವರೆ ಸಾವಿರ ರೂಪಾಯಿಂದ ಹನ್ನೊಂದು ಸಾವಿರ ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರ್ತಂದ್ರೆ ಸಿಕ್ಸ್ಟಿ ಗ್ರಾಮ್ ಇಂದ ಒನ್ ಟ್ವೆಂಟಿ ಗ್ರಾಮ್ ವರೆಗೂ ಎಲ್ಲಾ ವೆರೈಟೀಸ್ ತೋರಿಸಿದೀನಿ.
ಹ್ಮ್.
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.